ಮಾಗಡಿ ತಾಲೂಕು ಕುದೂರಿನ ಗುರುಕುಲ ವಿದ್ಯಾಮಂದಿರ ಶಾಲೆ ಪಕ್ಕದಲ್ಲೇ ಇರುವಂತಹ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಕಳೆದ ಎರಡು ದಿನಗಳಿಂದ ಸೂರ್ಯನ ಕಿರಣಗಳು ದೇವರನ್ನ ಸ್ಪರ್ಶಿಸುತ್ತಿರುವುದು ಕಂಡುಬಂದಿದೆ. ಈ ವಿಸ್ಮಯವು ಹಲವು ವರ್ಷಗಳಿಂದ ಇಲ್ಲಿ ನಡೆಯುತ್ತಾ ಬಂದಿದ್ದು, ಕಾರ್ತಿಕ ಮಾಸದ ಪ್ರಾರಂಭದಲ್ಲಿ ಈ ರೀತಿಯಾದ ಸೂರ್ಯನ ಕಿರಣಗಳು ಮುಂಜಾನೆ ಆರು ಮೂವತ್ತರಿಂದ ಏಳು ಮೂವತ್ತರ ಒಳಗಾಗಿ ಈ ರೀತಿಯಾದ ಸೂರ್ಯನ ಕಿರಣಗಳು ದೇವರನ್ನ ಸ್ಪರ್ಶಿಸುತ್ತದೆ ಎಂದು ಅರ್ಚಕರಾದ ಸತೀಶ್ ಅವರು ಮಾಹಿತಿ ನೀಡಿದರು.